ಅಂತ ಉತ್ತರ ಕೊಡ್ತಾರೆ ಅದಕ್ಕೆ?
ತೆರಿಗೆ ವಸೂಲಿ ಮಾಡಬೇಕು.
ಎಲ್ಲಿ
ಯಾರ ಹತ್ರ?
ಸರ್ ಈಗ ತೆರಿಗೆ ವಸೂಲಿ ಅಂತ ಹೇಳ್ತಾರೆ ಒಂದು ಸಿಗರೇಟ್ಗೆ.
ತೆರಿಗೆ ವಸೂಲಿ ಮಾಡ್ತೀರಾ ಸರ್? ಗ್ರಾಹಕರಿಂದ ಎಲ್ಲಿ ವಸೂಲಿ ಮಾಡೋಕ್ಕಾಗತ್ತೆ ಸರ್?
ಸರ್ ಒಂದ್ ನಿಮಿಷ, ಈಗ ನಿನ್ನೆ ಇಲ್ರಿ ಸರ್, ಒಂದ್ ಒಂದ್ ಸೆಕೆಂಡ್ ಹೆಂಗ್ ಗೊತ್ತಾ,
ಗ್ರಾಹಕರಿಂದ ಎಲ್ಲಿ ವಸೂಲಿ ಮಾಡೋಕ್ಕಾಗತ್ತೆ ಯೋಚನೆ ಮಾಡಿ.
ನಿಮ್ದೇನು ವ್ಯಾಪಾರ?
ನಂದು ತರಕಾರಿ ವ್ಯಾಪಾರ,
ನಿನ್ನೆ ತೆರಿಗೆ ಅಧಿಕಾರಿಗಳು
ಹಾಂ,
ತರಕಾರಿ ವ್ಯಾಪಾರ
Sir A P M C
sir
ಸರ್ಕಾರಿ ತೆರಿಗೆ ಇಲ್ಲಪ್ಪ, ನಿಮಗೆ ನೋಟಿಸ್ ಬಂದಿದ್ದರೆ ನೀವು ಸಿಂಪಲ್ ಒಂದು ಲೆಟರ್ ಕೊಡಬೇಕು.
ಅಲ್ಲ ಸರ್. ನಾನು ನೋಟಿಸ್ ಕೊಡೋದಲ್ಲ, ನೀವು ತೆರಿಗೆ ನೀವು ಕಲೆಕ್ಟ್ ಮಾಡಿ ಅಂದ್ರಲ್ಲ, ಹೆಂಗ್ ಕಲೆಕ್ಟ್ ಮಾಡೋದು ಅದನ್ನ ಹೇಳ್ಬೇಕಲ್ಲ.
ಸರ್ ಸರ್ ನಾನು ಹೇಳ್ತಾ ಇರೋದು ಒಂದು ಸಿಗರೇಟ್ ಪ್ಯಾಕಿಗೆ ಸರ್, ಒಂದು ಸಿ ಒಂದು ಸರ್ ಒಂದ್ ಸೆಕೆಂಡ್, ಒಂದು ಸಿಗರೇಟ್ ಪ್ಯಾಕು ಈ ಪ್ರಶಸ್ತ ಇಯರ್ನಲ್ಲಿ ಏಳು ಸಾವಿರದ ಹದಿನೇಳು ಲಕ್ಷ ಕೋಟಿ ರೂಪಾಯಿಯನ್ನ ಇವರು I T C ಅವರು ಕಟ್ಟಿದ್ದಾರೆ ಸರ್ಕಾರಕ್ಕೆ. ಏಳು ಸಾವಿರದ ಹದಿನೇಳು ಲಕ್ಷ ಕೋಟಿಯನ್ನ ಇದು ಸಾವಿರ ಕೋಟಿಯನ್ನ ಕಟ್ಟಿದ್ದಾರೆ. ಅವ್ರು ಕಟ್ಟಿ ನಮಗೆ ತೆರಿಗೆಯಲ್ಲಿ ಬರುತ್ತೆ, ನಮಗೆ ಸಿಕ್ಕದೇ ಎರಡು ರೂಪಾಯಿ ಅದು. ಅದ್ರ ಮೇಲೆ ನಾವು ಎಂ ಆರ್ ಪಿ ಇಂದ ಒಂದು ರೂಪಾಯಿ ಏನಾದ್ರು ಜಾಸ್ತಿ ತಗೊಂಡ್ರೆ ಅದಕ್ಕೆ ಮಾವಂದಿರು ತುಂಬಾ ಜನ ಇದ್ದಾರೆ, ಬರ್ತಾರೆ, ಯಾಕೆ ಒಂದು ರೂಪಾಯಿ ತಗೊಂಡೆ ಅಂತ ಹೇಳ್ಬಿಟ್ಟು. ನಾವೇ ಗ್ರಾಹಕರು ಏನ್ ಮಾಡ್ತಾರೆ ಅಂದ್ರೆ ಹಿಂಗೆ ವಿಡಿಯೋ ತೆಗೆದ್ಬಿಟ್ಟು ನಾಳೆ ಫುಲ್ ವೈರಲ್ ಇದು ಮಾಡ್ತಾರೆ.
ಬಿಟ್ರೆ ನೋಡಿ, ಇದಕ್ಕೆ ಎರ ಎರಡು ದಾರಿ ಇದೆ
ಇಲ್ಲಿ ಜಾಸ್ತಿ ತಗೊಳಕ್ಕಾಗಲ್ಲ, ಸಿಗೋದು ಐವತ್ತು ಪೈಸಾ.
ಹ್ಮ್ ಹ್ಮ್ ಅಲ್ಲಿ ಉತ್ತರ ಹೇಳ್ಬಿಡಿ.
ನೋಡಿ. ಫಸ್ಟು ಮುಂದೆ ಆಗೋ ಅನಾಹುತನ ತಪ್ಪಿಸಿ, ಎರಡು ಹಿಂದೆ ಆಗೋದನ್ನು ಸರಿಪಡಿಸಿ. ಎಕ್ಸಮ್ಷನ್ ಲಿಮಿಟ್ ಜಾಸ್ತಿ ಮಾಡಬೇಕು ಸರ್ಕಾರ, ಅದು ಸರಿಯಾದ ಡಿಮ್ಯಾಂಡು.
ಸರಿ ಇದೆ
ತರಕಾರಿಯವರಿಗೆ ಯಾವುದೇ ಕಾರಣಕ್ಕೂ ತೆರಿಗೆ ಬರೋದಿಲ್ಲ ಬರೋದಿಲ್ಲ.
ಬೇಡ ಬೇಡ ಸರ್. ಹೌದು,
ನೀವು ನಿಮಗೆ ನೋಟಿಸ್ ಬಂದಿದ್ದರೆ ಅಧಿಕಾರಯುತವಾಗಿ ನಾನು ತರಕಾರಿ ಡೀಲರು, ಬೆಂಡೆಕಾಯಿ ಬದನೆಕಾಯಿ ಮಾರಿರೋದು ಹೌದು, ಒಂದು ಕೋಟಿ ಮಾರಿದ್ದೀನಿ, ನಿಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಕೊಡ್ಬೋದು.
ಓಕೆ. ಆಮೇಲೆ ಮೇಡಮ್ ಒಂದು ಕ್ವಶನ್ ಕೇಳಿದ್ರಲ್ಲ ಸರ್,
ಬಟ್ ಈಗ ಈ ಸೂಪರ್ ಮಾರ್ಕೆಟ್ಸು ಈಗ ದೊಡ್ಡ ದೊಡ್ಡವರೆಲ್ಲ ಸರ್, ಚಿಕ್ಕ ಪುಟ್ಟವ್ರು ಏನ್ ಮಾಡ್ತಾರೆ ಅಂದ್ರೆ ಅದೇ ಹಾಲ ಮಾರೋ ಅಂಗಡಿಲಿ, ಬೇಳೆ ಮಾರೋ ಅಂಗಡಿ ಅಂಗಡಿಲೇ ತರಕಾರಿನೂ ಇಟ್ಕೊಂಡು ಮಾರ್ತಿರ್ತಾರೆ.
ಇದೇ ಪಾಯಿಂಟು ಹೌದು ಮೇಡಮ್, ಈ ಪಾಯಿಂಟೇ ನಾವು ಜಿ ಎಸ್ ಟಿ ಬಿಗಿನಿಂಗಲ್ಲಿ ಮಾತಾಡಿ ಎಕ್ಸಮ್ಷನ್ಸ್ ಕೇಳಿದ್ವಿ.
ಹಾ
ಇದು ಹೇಗಾಗತ್ತೆ ಅಂದರೆ ಉಪೇಕ್ಷೆ, ಅಪೇಕ್ಷೆ, ಒಂದು ತೋರಿಕೆ. ಇವ್ರ ಆಫೀಸಲ್ಲಿ ಮೀಟಿಂಗ್ ಮಾಡಿದ್ವಿ, ಇವ್ರ ಆಫೀಸಲ್ಲಿ ಮೀಟಿಂಗ್ ಮಾಡಿದ್ವಿ, ಇವ್ರ ಆಫೀಸಲ್ಲಿ ಮೀಟಿಂಗ್ ಮಾಡಿದ್ವಿ, ಆ ಎಲ್ಲ ಒಪ್ಪಿಗೆ ಒಪ್ಪಿಗೆ ಅಂತ ಆರ್ಡರ್ ಪಾಸ್ ಮಾಡಿಬಿಡ್ತಾರೆ. ಬಟ್ ಇದನ್ನು ನಾನೇ ಒಂದು ಮುನ್ನೂರು ಕಾರ್ಯಕ್ರಮ ಮಾಡಿದ್ದೀನಿ. ಬಟ್ ವಿಪರ್ಯಾಸ ಏನು ಅಂದರೆ ಬೆಂಗಳೂರು ಸಿಟೀಲಿ ಮಾಡ್ತೀವಿ. ನಮಗೆ ವೇದಿಕೆ ಒಗ್ಸೋದು ಒಂದು ಅಸೋಸಿಯೇಷನ್ನು, ಅಲ್ಲಿ ಬರೋದು ಅಸೋಸಿಯೇಷನ್ ಮೆಂಬರು, ಚಿಕ್ಕವ್ರಿಗೆ ಗೊತ್ತಾಗೋದಿಲ್ಲ. ಒಂದು ಇದನ್ನು ನಾವು we should make Paytm as a party, all the people as a party, make them why you have not done.
Paytm, PhonePe, Google Pay ಎಲ್ಲನೂ ಮಾಡಬೇಕು.
ಅವರಿಂದಾನು ಮಾಹಿತಿ ತಗೊಂಡು, ಅವರಿಂದಾನು ಸಹಾಯ ತಗೊಂಡು, ಅವರಿಂದಾನೂ ಒಂದು ಅಡ್ವೊಕೇಟ್ನ ಹಾಕಿಸಿ ಮಾಡಬೇಕು. ಇದು ಮಾತಾಡಿ ನನ್ನತನ ತೋರ್ಸೋಕ್ಕೆ ಸುಲಭವಾದ ವಿಚಾರ. ವರ್ಕರ್ ಈ ವ್ಯಾಪಾರಸ್ಥರನ್ನ ಒಂದು ಕಾಪಾಡಬೇಕು. ನೋಡಿ, ವ್ಯಾಪಾರನಿಗೆ ತೊಂದರೆ ಆದರೆ ನಾನು ಹೇಳೋದು, ನಾನೊಬ್ಬ ವ್ಯಾಪಾರಿ, ನನ್ನ ಹೆಸರು ಎ, ನಾನು ಹಾಳಾದರೆ ಪರವಾಗಿಲ್ಲ, ನನ್ನ ವ್ಯಾಪಾರ ಹಾಳಾಗಬಾರ್ದು. ನನ್ನ ವ್ಯಾಪಾರ ಹಾಳಾದರೆ ದೇಶದ ಆರ್ಥಿಕತೆ ಹಾಳಾಗತ್ತೆ. ಸೊ ನನ್ನ ನನ್ನ ವ್ಯಾಪಾರನ ಕಾಪಾಡೋದು ಹೇಗೆ ಅಂತ ನೋಡಬೇಕು.
ಈಗ ನಾಳೆಯಿಂದ ನಾವು ಪೇ ಟಿ ಎಮ್ನ ಸ್ವೀಕಾರ ಮಾಡಬೇಕಾ ಬೇಡವಾ ಸರ್?
ತರಕಾರಿಯವ್ರು ಮಾಡ್ಬೋದು.
ಅಲ್ಲ, ಬೇರೆಯವರೆಲ್ಲ ತರಕಾರಿ ಒಂದು ಬಿಟ್ಟು ಬೇರೆಯವ್ರು
ಉಳ್ದವ್ರದ್ ಕತೆ ಸರ್
ಸಿಗರೇ
ಬೇ
ಇಲ್ಲ ಇರಿ.
ಸಿಗರೇಟು ಬಿಸ್ಕೆಟ್ಟು ಮಾರೋರು ನಲವತ್ತು ಲಕ್ಷ ಮೇಲೆ ವಹಿವಾಟು ಆಗಿದ್ದರೆ ತೆರಿಗೆ ವಸೂಲಿ ಮಾಡಲೇಬೇಕು ಸರ್.
ಇವಾಗ ನಾಳೆಯಿಂದ ಬೇಡ ಅಂತಾರೆ ಸರ್ ಅವರು.
ಈಗ ರಾಜೇಂದ್ರ ಅವರೇ ಇರ್ಲಿ, ಇರಿ ಇರಿ ಅರುಣ್ ಅವರೇ,
ನಾವು ಇವಾಗ ಗ್ರಾಹಕರಿಗೆ ಹೋದಾಗ, ಗ್ರಾಹಕರು ಅಂಗಡಿಗೆ ಹೋದಾಗ ಬೇಡ ಅಂತಾರೆ, ಅವಾಗ ಏನು ಮಾಡೋದು ಗ್ರಾಹಕರು?
ಸರ್ ಗರ ಸರ್ ನಾನೊಂದು ಹೇಳ್ತೀನಿ, ಗವರ್ನರ್ ಹೊರಗಡೆ ಹೋಗಿ ಹೋಟ್ಲಲ್ಲಿ ಒಂದು ಸಮೋಸ ತಿಂದರು, ಭಿಕ್ಷುಕ ಸಮೋಸ ತಿಂದರು ತೆರಿಗೆ
ಅವ್ನು ಯಾವಾಗ ಜೋಬಲ್ಲಿ ದುಡ್ಡು ಇಟ್ಕೊಂಡು ಹೋಗೋಕ್ಕಾಗತ್ತಾ?
ತೆರಿಗೆ ಕಟ್ಟಬೇಕು.
ಕಟ್ಟಲೇಬೇಕು.
ಸರ್.
ಅದೌದೌದು.
ತೆರಿಗೆ ಕಟ್ಟೋದ್ರಲ್ಲಿ ಎರಡು ವಿಧ ಇದೆ ಸರ್. ನೀವು ಹೇಳಿದ್ರಿ ನಿನ್ನೆ ಒಬ್ರು ಅಧಿಕಾರಿನೂ ಇದೇ ಮಾತು ಹೇಳಿದ್ರು, ಅಂತ ಹೇಳಿದ್ರು ಅಂದರೆ, ರೇ ಕಾಫಿ ಡೇ ಅಂದ್ರೆ ಹೆಸರು ಹೇಳ್ಬಾರ್ದು, ಸಾರಿ, ಒಂದು ಇದು ಹೇಳ್ತೀನಿ. ಒಂದು ಕಾಫಿ ಕುಡಿಯೋಕೆ ಹೋದಾಗ ಏ ನೂರ ನಲ್ವತ್ತು ರೂಪಾಯಿ ಸಮೋಸ ಇತ್ತು ರೀ ಅಂತ ಹೇಳಿದ್ರು. ಸರ್, ಆ ಸಮೋಸಕ್ಕೆ ಅಷ್ಟು ರೂಪಾಯಿ ಟ್ಯಾಕ್ಸ್ ಹಾಕಲಿ, ಇಲ್ಲಿರೋ ಸಮೋಸ ಹದಿನಾಲ್ಕು ಹದ್
ಹತ್ತು ರೂಪಾಯಿದಕ್ಕೆ ಬೇಡ ಅಂತ.
ಹತ್ತು ರೂಪಾಯಿ
ಹದಿನಾಲ್ಕು ಹತ್ತು ರೂಪಾಯಿ ಒಂಬತ್ತು ರೂಪಾಯಿ ಬರ್ತದೆ, ಹತ್ತು ರೂಪಾಯಿ ಮಾರಬೇಕು ಒಂದು ಸಮೋಸ. ಎಲ್ಲರೂ ನಾವು ನೀವೆಲ್ಲರೂ ಹೋಗಿ ಒಂದು ತಿಂದು ಬಂದ್ವಿ ಅಂದರೆ ಅಲ್ಲಿ ಮುಗೀತು.
ನಿ ಅಲ್ಲಿ ಅಲ್ಲಿ ನಿಮ್ಮ ಕರ್ತವ್ಯ ಏನು ಬರುತ್ತೆ ಅಂದರೆ, ಸಣ್ಣ ವ್ಯಾಪಾರಿಗಳಿಗೆ ಕಾಂಡಿಮೆಂಟ್ಸ್ಗೆ ಇಷ್ಟು ಬೆಲೆಗಿಂತ ಕಡಿಮೆ ಮಾರೋರಿಗೆ ಎಕ್ಸಮ್ಷನ್ ಕೊಡಿ.
ಹ್ಞೂ
ಟೆಕ್ಸ್ಟೈಲಲ್ಲಿ ಕೆಲವಿದೆ, ಗಾರ್ಮೆಂಟ್ಸಲ್ಲಿ ಕೆಲವಿದೆ.
ಹಾ ಹಾ ಕರೆಕ್ಟ್, ಅದು
ಸರ್, ಇಲ್ಲಿ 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 ಏನು ಸರ್, ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ, ನೀವು ಈಗ ಹೇಳ್ತಾ ಇದ್ದೀರಿ ನಿಜ.
ಸಾವಿರಕ್ಕಿಂತ ಕಡಿಮೆ ಇದ್ದರೆ ಒಂದು ತೆರಿಗೆ, ಸಾವಿರಕ್ಕಿಂತ ಮೇಲಿದ್ದರೆ ಒಂದು ತೆರಿಗೆ.
ಈಗ ನೀವು ಬೇರೆ ಒಂದು ಒಂದು ಕ ದೊಡ್ಡದ ಒಂದು ಉದ್ಯಮಕ್ಕೆ ನೀವಿದ್ದೀರಿ ಹೇಳ್ಕೊಡ್ಲಿಕ್ಕೆ, ನೀವಿದ್ದೀರಿ, ನೀವು ಅದಕ್ಕೆ ಸೆಲೆಕ್ಟೆಡ್ ಆಗಿರ್ತೀರಿ. ಆದರೆ ಈ ಸಣ್ಣ ಉದ್ದಿಮೆದಾರರಿಗೆ ಗಂಡ ಹೆಂಡತಿ ಇಬ್ಬರು ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದರು ಅಂದರೆ ರಾತ್ರಿ ಹತ್ತು ಗಂಟೆವರೆಗೆ ಕೆಲಸ ಮಾಡ್ತಾರೆ. ಎಷ್ಟು ಒದ್ದಾಡ್ತಾರೆ ಅಂದರೆ ಅವರಿಗೆ ಇವತ್ತು ಯೂರಿಕೋಸು ಮತ್ತು ಸಂತಾನಹೀನತೆ ಈ ಥರ ಎಲ್ಲ ಸಮಸ್ಯೆ ಆಗ್ತಿದೆ.
ಕಷ್ಟ ಇದೆ ಅವ್ರು, ತುಂಬ ಕಷ್ಟ ಇದೆ ಪಾಪ
ಅವರು ನಿತ್ತು ನಿತ್ತು ಇಷ್ಟು ಮಾಡ್ತಾ ಇರೋರಿಗೆ ಅವರಿಗೆ ಯಾವ ಟ್ಯಾಕ್ಸ್ನವ್ರು ಇಟ್ಕೊಳ್ಳೋಕ್ಕೂ ಗೊತ್ತಿಲ್ಲ, ಯಾವುದು ಗೊತ್ತಿಲ್ಲ.
ಹೌದು,
ಇನ್ನು ಮುಂದೆ ಇಟ್ಕೋಬೇಕು, ಇನ್ನು ಮುಂದೆ ಕೊಟ್ಕೋಬೇಕು, ಅವರಿಗೆ ಗೊತ್ತೇ
ಮಾಹಿತಿ ಕೊರತೆ ಇದೆ ಅಂತ ಸರ್ ತುಂಬಾ
ಹಂಡ್ರೆಡ್ ಪ
ಇಲ್ಲ.
ಜನಕ್ಕಿದೆ.
ಮೇಡಮ್, ಇವ್ರು ಹೇಳಿದ್ದು ಬಿಗಿನಿಂಗಿಂದ ಕೊನೆಯವರೆಗೂ ಫಾರ್ ಆರ್ಗ್ಯುಮೆಂಟ್ಸ್ ಸೇ ಕರೆಕ್ಟ್.
ಸರ್. ಇವಾಗ
ಈಗ ಈಗ್ಲೂನು ಈಗ್ಲೂನು ಏನ್ ಮಾತಿದೆ ಅಂದ್ರೆ ಸರ್, ಟ್ಯಾಕ್ಸ್ ಕಟ್ಟೋದು ಶ್ರೀಮಂತರು ಅಂತಾನೆ ತುಂಬಾ ಜನರು
ನಾನು ಒಂದು ನಿಮಿಷ, ನಾನು ನೋಡಿ ಮೇಡಮ್, ಕರ್ನಾಟಕದಲ್ಲಿ
ಹೌದು.
ತಲೆಯಲ್ಲಿರೋದು.
ನಾನು ಗಂಡಸಾಗಿ ಬಸ್ ಹತ್ತಿದ ಮೇಲೆ ನಮ್ಮ ಮನೇಲಿ ಕಷ್ಟ ಇದೆ, ನನಗೆ ವೆರಿಕೋಸಿವ್ ನರಿ ಇದೆ ಅಂತ ಟಿಕೆಟ್ ತೊಗೊಳ್ದೇ ಇರೋಕ್ಕಾಗಲ್ಲ. ಇಲ್ಲಿ ಸರ್ಕಾರನ ಜವಾಬ್ದಾರಿ ಮಾಡೋದು ನಿಮ್ಮ ಪಾಯಿಂಟು. ನನಗೆ ಯಾಕೆ ನೋಟಿಸ್ ಮೊದಲೇ ಕೊಡಲಿಲ್ಲ?
ಸರ್ ಇವಾಗ ತಮ್ಮ ತಮ್ಮ ಹತ್ರ ಒಂದು ಒಂದು ಕ್ಲಾರಿಫಿಕೇಶನು
ಈಗ ಮೇಡಮ್ ಸರ್, ನಾನು ನಾನೊಂದು ಮಾತು ಹೇಳ್ತೀನಿ. ಇವತ್ತು ಬಡವರಿಗೆ ಬಿ ಪಿ ಎಲ್ ಕಾರ್ಡ್ ಅಂತ ಮಾಡಿದೆ, ದೊಡ್ಡವರಿಗೆ ಎ ಪಿ ಎಲ್ ಕಾರ್ಡ್ ಅಂತ ಮಾಡಿದೆ. ಬಡವರಿಗೆ ನಿಮ್ಗೆ ಎರಡು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ, ದೊಡ್ಡವರಿಂದ ಎರಡು ಕೆ ಜಿ ಅಕ್ಕಿ ಟ್ಯಾಕ್ಸ್ ತಗೊಳ್ತಾ ಇದ್ದಾರೆ. ಇದನ್ನ ಯಾಕೆ ಬದಲಾವಣೆ ಮಾಡಿದ್ರು? ಅದೇ ರೀತಿ ಈ ಟ್ಯಾಕ್ಸ್ಗಳು ಅಷ್ಟೇ, ಇಲ್ಲಿವರೆಗೆ ಯಾಕೆ ನೀವು ಸಣ್ಣ ಟ್ಯಾಕ್ಸ್ಗಳನ್ನ ಹಾಕಿಲ್ಲ ಈ ಅಂಗಡಿಗಳಿಗೆ ಈ ಇಷ್ಟು ವರ್ಷಕ್ಕೆ ಪ್ರಸಕ್ತ ಇಯರ್ವರೆಗೆ?
ಸ್ವಾಮಿ, ನಾನು ನೀವು ಹೇಳೋದು ಕರೆಕ್ಟು ಅಂತ ಹೇಳ್ತಾ ಇದ್ದೀನಿ. ಬಟ್ ಏನಂದರೆ ಥ್ರೆಶೋಲ್ಡ್ ಲಿಮಿಟ್ ಜಾಸ್ತಿ ಮಾಡಿಸಿ.
ಹಾ,
ಇವತ್ತು ಆ ಇನ್ಸ್ಪೆಕ್ಟರ್ ನಿಮಗೆ ನೋಟಿಸ್ ಕೊಟ್ಟಿದ್ದಾನೆ ಶೆಟ್ರೆ, ನಾಳೆ ಇನ್ನೊಬ್ಬ ಇನ್ಸ್ಪೆಕ್ಟರ್ ಬರ್ತಾರೆ, ಅವ್ರು ಸುಮ್ಮನೆ ಇರ್ತಾರಾ? ನಾ ಪ್ರತಿ ತಿಂಗಳು ನನ್ನ ನನ್ನ ನೀವು ಅಸರ್ಟಿವ್ ಆಗಿ ಹೇಳಬೇಕು, ನಾಲ್ಕು ವರ್ಷದಿಂದ ನನಗೆ ಒಂದು ಮಾಹಿತಿ ಡಿಪಾರ್ಟ್ಮೆಂಟಿಂದ ಬಂದಿಲ್ಲ
ಬಂದಿಲ್ಲ
ಟ್ಯಾಕ್ಸ್ ಟೆರರಿಸಮ್ ಅಂತ ಹೆಸರಿಟ್ಟಿದ್ದಾರೆ Sir ಇದಕ್ಕೆ.
ಸರ್, ವಲಯ ಅಧಿಕಾರಿಗಳ ಕರ್ತವ್ಯ ಏನು sir?
ಒಂದ್ second,
Tax office G S T ಅಧಿಕಾರಿಗಳ ಕರ್ತವ್ಯ ಏನು? ಅವ್ರು ಏನು ಮಾಡಬೇಕು?
ಸರ್. ಇದರಲ್ಲಿ ಎಲ್ಲ ಒಂದು ಇದೆ ಕಾನೂನಲ್ಲಿ, ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿ ತರ್ಜುಮೆ ಮಾಡ್ಕೊಳ್ಳಿ, ನಾನು ಮಾಡ್ತೀನಿ.
ಓಕೆ ಓಕೆ
Ignorance is not an excuse.
Okay
ಕಾನೂನಿನ ಬಗ್ಗೆ ಮಾಹಿತಿ ನನಗಿಲ್ಲ ಅಂದ್ಬಿಟ್ಟು ನಾನು ತೆರಿಗೆ ಕಟ್ಟಲ್ಲ ಅನ್ನೋದು ಕಾನೂನು ಒಪ್ಪಲ್ಲ.
ಸರ್. ಸಂವಿಧಾನದಲ್ಲಿ ಇನ್ನೊಂದು ವಿಧ ಕೂಡ ಇದೆ. ಏನಂತ ಹೇಳಿದ್ರೆ ಬಹುಜನ ಜನರಿಗಾಗಿ ನಡೆಯುವಂಥದ್ದು. ಇದು ಪ್ರಜಾಪ್ರಭುತ್ವ ಇದೆ, ಪ್ರಜೆಗಳು ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೀತಾ ಇರುವಂಥದ್ದು ಪ್ರಜಾಪ್ರಭುತ್ವ ಇದೆ. ಇಲ್ಲಿ ಹೆಚ್ಚಿನ ಜನರು ನನಗೆ ಈ ರೀತಿ ಸಮಸ್ಯೆ ಆಗಿದೆ ಅಂತ ಒಂದು ಲಿಮಿಟೇಷನ್ ಇರ್ತದೆ. ಅದಕ್ಕಿಂತ ಹೆಚ್ಚಿನ ಜನರಿಗೆ ತೊಂದರೆ ಆದಾಗ ಕಾನೂನನ್ನು ಬದಲಾಯಿಸಬೇಕಾಗುತ್ತೆ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಒಂದ್ಸಲ ಲೇಬರ್ ವಿರೋಧಿ ಕಾನೂನನ್ನು ಜಾರಿಗೆ ತರ್ತದೆ, ಜಾರಿಗೆ ತಂದ ಅರ್ಧ ಗಂಟೆಯಲ್ಲಿ ವಾಪಸ್ ತಗೋತಾರೆ, ವಾಪಸ್ ತಗೊಳ್ತಾರೆ ಅರ್ಧ ಗಂಟೆ.
ಹೌದು, ಕರೆಕ್ಟು. ಬಟ್ ಇಲ್ಲಿ ನೋಡಿ, ನೀವೇ ಆನ್ಸರ್ ಹೇಳಿದ್ರಿ, ಕಾನೂನು ಬದಲಾವಣೆ ಆಗಬೇಕು.
ಇದನ್ನ ಯಾಕೆ ಆಗ್ಬಾರ್ದು?
ಅಲ್ಲ, ನಮ್ಮ ಹೋರಾಟ ಅದೇ, ಈ ನಿಯಮನೇ ಬದಲಾಗ್ಬೇಕಂತಾನೆ ನಮ್ಮ ಹೋರಾಟ.
ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್ ಅಲ್ಲ. ಬಟ್ ನಿಮ್ಮ ಸಾಮೂಹಿಕ ಹೋರಾಟದಲ್ಲಿ ಏಕಾಂಗಿ ವ್ಯಾಪಾರಸ್ಥರನ್ನ ಕೈ ಬಿಡಬೇಡಿ.
ಯಾವುದೇ ಕಾರಣಕ್ಕೂ ಬಿಡಲ್ಲ, ಬಿಡೋ ಪ್ರಶ್ನೆನೇ ಇಲ್ಲ.
ಓಕೆ ಸರ್, ಈಗ ಅಲ್ಟಿಮೇಟ್ ಆಗಿ ಇದು ಸಾಲ್ವ್ ಆಗ್ಬೇಕಾಗಿರೋದು ಕೋರ್ಟಲ್ಲೇ.
ಹಾಗೆ
ಮೇಡಮ್, ಕಮಿಷ್ನರ್ ಆಗಲಿ, ಚೀಫ್ ಮಿನಿಸ್ಟರ್ ಆಗಲಿ, ಯಾರೇ ಆಗಲಿ, ಬಹುಶಃ ನಿರ್ಮಲಾ ಸೀತಾರಾಮನ್ ಎಕ್ಸಿಕ್ಯೂಟಿವ್ ಆರ್ಡರ್ ಕೊಡ್ಬೋದೇನೋ ಜಿ ಎಸ್ ಟಿ ಕೌನ್ಸಿಲ್ಗೆ.
ಹ್ಮ್ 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 ಹ್ಮ್
ಬಟ್ ಇವರು ಯಾರಿಗೂ ಸಪೋಸ್ ಗೌರ್ಮೆಂಟ್ ಆಫ್ ಕರ್ನಾಟಕ ಮಾಹಿ ಮಾಫಿ ಮಾಡ್ತು ಅಂದರೆ C G S T portion ಸರ್ಕಾರನೇ ಭರಿಸ್ಬೇಕು,
ಓಕೆ, ಅಂದ್ರೆ ಸೆಂಟ್ರಲ್ಗೆ ಏನು ಹೋಗ್ಬೇಕು ಅದನ್ನ ಇವರು ಸೇರಿಸ್ಕೊಂಡೆ
ಇವರೇ ಬರ್ಸ್ಬೇಕು.
ಸರ್ಕಾರನೇ ಭರಿಸ್ಬೇಕು.
ಕೊಡ್ಬೇಕು. ಹಾಂ,
ಬರ್ಸೆ ಆದ್ರೂ ಇದು ಮಾಡ್ಲಿ,
ಹಾಂ, ಆ ಲೆವೆಲ್ ಸರ್
ಅದನ್ನ ಸರ್ಕಾರ ಬರ್ಸ್ಕೊಂಡಾದ್ರೂ ಕಾಪಾಡ್ಲಿ.
ಮತ್ತೆ ಬಡವ್ರ ತಲೆ ಮೇಲೆ
ಅದು ಇದೊಂದು ಭಾಗ್ಯ,
ಈಗಲೇ ದುಡ್ಡಿಲ್ಲ
ಹೊರೆ ಇರೋದ್ರಲ್ಲಿ ಅರ್ಥನೇ ಇಲ್ಲ.
ಟ್ಯಾಕ್ಸ್ ಭಾಗ್ಯ ಅಂತ ಕೊಡ್ಲಿ, ಟ್ಯಾಕ್ಸ್ ಭಾಗ್ಯ ಅಂತ ಕೊಡ್ಲಿ.
ಸುಮ್ನಿರಿ ಸರ್ ಗ್ಯಾರಂಟಿಗಳಿಗೆ. ರೋಡ್ ಬೇಕು ಅಂದ್ರೆ ಗ್ಯಾರಂಟಿ ಬೇಡ ಅಂತ ಹೇಳ್ತಾರೆ, ನೀವು ಇದನ್ನೆಲ್ಲ ಅವ್ರಿಗೆ ಹೊರೆ ಕೊಡಕ್ ಹೋಗ್ಬೇಡಿ.
ಅಲ್ಲ, ಟ್ಯಾಕ್ಸ್ ಟ್ಯಾಕ್ಸ್ ಭಾಗ್ಯ ಅಂತಾನು ಕೊಟ್ಬಿಡ್ಲಿ ಬಿಡ್ರಿ ಈ ಮಾಡಿದ
ಅಲ್ಲ, ಗ್ಯಾರಂಟಿ ಯಾರು ಕೇಳಿಲ್ಲ ಮೇಡಮ್, ನಾವು
ಭಟ್ರೆ,
ತಪ್ಪಿಗೆ.
ಗ್ಯಾರಂಟಿನೇ ಕೇಳಿಲ್ಲ.
ಅರುಣ್ ಅವ್ರಿಗೆ ಗ್ಯಾರಂಟಿ ಬೇಡ, ತುಂಬಾ ಜನ ಗ್ಯಾರಂಟಿ ಬೇಕು.
ಇವತ್ತು ಹೋದ ಕೂಡಲೇ ಪೋಸ್ಟ್ ಕಾರ್ಡ್ ಚಳುವಳಿ ಮಾಡಿ ಪ್ರತಿಯೊಬ್ಬ ವ್ಯಾಪಾರಿಗೂ ಹೇಳಿ, ಒಂದು ಇನ್ಲೈನ್ ಲೆಟ್ರೇ ಕೊಡಿ.
ಯಾರಿಗೂ ಬೇಡ ಮೇಡಮ್, ಇವಾಗ ಅವ್ರಿಗೆ ಬೇಜಾರಾಗ್ಬಿಟ್ಟಿದೆ ಗ್ಯಾರಂಟಿ ಬಗ್ಗೆ.
ಇನ್ಲೈನ್ ಲೆಟ್ರಲ್ಲಿ ಆ ನೋಟಿಸ್ನ ಜೆರಾಕ್ಸ್ ಮಾಡಿ ಸಿ ಎಮ್ ಆಫೀಸಿಗೆ ಕಳಿಸಿ. ಹೋಗಲಿ, ಒಂದು ಲಕ್ಷ ನೋಟಿಸ್ ಹೋಗಲಿ ಸಿ ಎಮ್ ಆಫೀಸ್ಗೆ ಲೆಟ್ರು.
ಈಗಲೂ ಎಷ್ಟೋ ಜನಕ್ಕೆ ನೋಟಿಸ್ ಏನು ಅಂತಾನೆ ಗೊತ್ತಿಲ್ಲ,
ಗೊತ್ತಿಲ್ಲ.
ಅಲ್ಲ, ಅದು ಅದು ಕೊಡುವ ರೀತಿ ಯಾವುದು?
ಬಂದಿರ್ಬೋದು ಅವ್ರಿಗೆ ಓದಕ್ ಬಂದಿಲ್ಲ. ಹ್ಮ್, ಯಾರು ಸರ್ ಓದ್ತಾರೆ?
ವಾಟ್ಸಪ್ ಅಲ್ಲಿ ಕಳಿಸಿದ್ದಾರೆ. ಕೆಲವರು ವಾಟ್ಸಪ್ ನೋಡಲ್ಲ, ನೋಡ್ರಿ ಇಂಗ್ಲಿಷು ಯಾವ್ದೋ ಕಂಪ್ನಿದು ಇರ್ಬೋದು ಬಿಡು ಅಂತ ಬಿಟ್ಟು ಹೋಗ್ತಾ
ಇಂಗ್ಲಿಷ್ ಬರುತ್ತಾ ಸರ್ ನಿಮ್ಗೆ?
ಇಂಗ್ಲೀಷ್ ಬರಲ್ಲ ನನಗೆ,
ಇದ್ದಾರೆ.
ನಿಮಗೆ ಹೆಂಗ್ ಗೊತ್ತಾಯ್ತು ಸರ್?
ವಾಟ್ಸಪ್ಪಲ್ಲೇ ಬಂದಿರೋದು. ಹಾಂ,
ಇಲ್ಲಿ ನೋಡಿ, ಯಾಕೆ ಅಂದ್ರೆ ಸರ್ ಇಲ್ಲಿ ನೋಡಿ,
ಅಲ್ಲ, ಹೆಂಗ್ ಗೊತ್ತಾಯ್ತು ಅದು ನೋಟಿಸ್ ಆ ಥರದ್ದು ಅಂತ ಒಂದ್ಸಲ ಕೇಳ್ಬಿಡ, ಹೆಂಗ್ ಗೊತ್ತಾಯ್ತು?
ಇದು ವಾಟ್ಸಪ್ಪಲ್ಲಿ ಬಂತು, ನನಗಿದು ಓದಕ್ಕೆ ಬರಲ್ಲ.
ಹಾ ಸರಿ, ಹಾ ಏನಿದು ಅಂತ ಕೇಳಿದ್ರಿ.
ನಮ್ಮ ಗ್ರಾಹಕರು ಇರ್ತಾರೆ, ಸ್ನೇಹಿತರು, ಅವ್ರಿಗೆ ತೋರಿಸ್ದೆ, ಏನಿದು ಬಂದಿದೆಯಂತೆ, ಅವ್ರು ಜಿ ಎಸ್ ಟಿಯಿಂದ ನಿಮ್ಗೆ ನೋಟಿಸ್ ಬಂದಿದೆ ಅಂದರು.
ಹಾ ಹಾ ಹಾ
ನನಗೆ ಭಯ ಆಯಿತು, ಗಾಬರಿ ಆಯಿತು, ಇದು ಏನು ಇಷ್ಟೊಂದು ಬಂದೋಯ್ತಲ್ಲ, ನಾನು ಹೆಂಗಪ್ಪ ಕಟ್ಟೋದು ಅಂತ ತಲೆ ಕೆಡ್ಸ್ಕೊಂಡಿದ್ದೆ.
ಹಾ ಹಾ
ಆವಾಗ ನಮ್ಮ ಸ್ನೇಹಿತರೊಬ್ಬರು ಬ ರವಿ ಅಣ್ಣ, ಬೈಂದೂರು ರವಿ ಶೆಟ್ಟಿ ಇದ್ದಾರಲ್ಲ, ಅವ್ರ ಹತ್ರ ಹೋಗಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಯಾವ ಊರು ಸರ್ ನಿಮ್ಮದು?
ಇಲ್ಲಿ ಅವ್ರ ಹತ್ರ ಆಫೀಸಿಗೆ ಬಂದೆ. ನಮ್ಮದು ಉಡುಪಿ, ಇರೋದು ನಾವು ಕೆಂಗೇರಿಯಲ್ಲಿ.
ಓಕೆ, ಬೆಂಗಳೂರಲ್ಲೇ. ಹಾಂ ಹಾಂ
ಹೌದು. ಆವಾಗ ಅವ್ರು ನಮಗೆ ಧೈರ್ಯ ಕೊಟ್ಟರು, ಈ ಥರ ಇದೆಯಪ್ಪ, ಬಾ ಹೋರಾಟ ಮಾಡೋಣ ಬನ್ನಿ, ಎಲ್ಲ ಸೇರಿ ಬನ್ನಿ ಅಂತ ಹೇಳಿದರು.
ಹ್ಮ್ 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 ಹ್ಮ್
ನಾನು ಇಲ್ಲಿವರೆಗೆ ಬಂದಿದ್ದೀನಿ ಮೇಡಮ್, ನಮಗೆ ನ್ಯಾಯ ಕೊಡಿಸಿ ಅಷ್ಟೇ, ನನಗೇನು ಮತ್ತೇನಿಲ್ಲ.
ಈಗ ಆಫೀಸರ್ಸ್ಗಳದ್ದು ಏನ್ ತಪ್ಪು ಮತ್ತು ವ್ಯಾಪಾರಿಗಳದ್ದು ಏನ್ ತಪ್ಪು ಹೇಳಿ ಸರ್?
ಹಾಂ, ಅದೇ ಅದೇ ನಾವು ನಮ್ಮ ಕ್ವಶನ್ ಅದೇ ಸರ್.
ಈಗ ಆಫೀಸರ್ಸ್ಗಳದ್ದು ತಿಂಗಳು ತಿಂಗಳು ಅಂದ್ರೆ ವರ್ಷ ವರ್ಷ ಕಳಿಸ್ಬೇಕಿತ್ತು, ಕಳ್ಸಿಲ್ಲ, ಒಟ್ಟಿಗೆ ಕಳ್ಸಿದ್ದಾರೆ ಅಂತ ಒಂದು.
ಮೇಡಮ್, ತಪ್ಪು ಪ್ರಶ್ನೆ ಬರಲ್ಲ,
ತಿಂಗಳು ತಿಂಗಳಿಗೆ
ಹಾ
ಕೆಲಸದಲ್ಲಿ ವ್ಯತ್ಯಯ ಆಗಿದೆ.
ಹ್ಮ್ ಅದು ತಪ್ಪಲ್ವಾ ಸರ್?
ಸಾಮಾಜಿಕವಾಗಿ ಒಬ್ಬ ಪ್ರಜೆಯಾಗಿ ಪ್ರಶ್ನೆ, ಇಷ್ಟು ದಿನ ಯಾಕೆ ನೋಟಿಸ್ ಕೊಟ್ಟಿಲ್ಲ ಅಂತ ಅವ್ರ ಪ್ರಶ್ನೆಗೆ ಒಪ್ಕೋತೀನಿ.
ಅದೇ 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 ಹ್ಮ್
ಕಾನೂನು ಪ್ರಕಾರ ಒಂದು ಕಾನೂನಿನ ಪರಿಜ್ಞಾನ ಬಂದ ಮೇಲೆ ನಾಲ್ಕು ವರ್ಷ ಆದಮೇಲೆ ಒಬ್ಬ ಕಂಪ್ಲೇಂಟ್ ಕೊಟ್ಟರೆ ನನ್ನ ಮನೆಯಲ್ಲಿ ಕಳ್ತನ ಆಯಿತು ಅಂದರೆ ನಾನು ತೊಗೋಬೇಕು. ನನ್ನ ನೀವು ಕೇಳೋಕ್ಕಾಗಲ್ಲ ನಾಲ್ಕು ವರ್ಷ ಏನು ಮಾಡ್ತಾಯಿದ್ದೆ ಅಂತ ನನ್ನ ಆಫೀಸರ್ ಗಮನಕ್ಕೆ ಬಂದಾಗ.
ಹ್ಮ್
ಬಟ್ ಇದು ತಪ್ಪು, ನಾನು ಕೊಟ್ಟಿರೋ ಎಕ್ಸಾಂಪಲ್ ತಪ್ಪು. ಆಫೀಸರ್ಸ್ ಮೊದಲೇ ಆ್ಯಕ್ಷನ್ ತೊಗೋಬೇಕಿತ್ತು. ಪೇ ಟಿ ಎಮ್ಮು ಈಗ ಬರೀ ಪೇ ಟಿ ಎಮ್ ಅಂತ ನಮಗೆ ಬಾಯಿ ಮಾತಲ್ಲಿ ಗೊತ್ತಾಗ್ತಾ ಇದೆ, ಹೇಳ್ತಾ ಇದ್ದೀವಿ ಗಾಡ್ರೇಜ್ ಅಲ್ಮೇರ ಥರ. ಇಪ್ಪತ್ನಾಲ್ಕು ಸಿಸ್ಟಮ್ ಇದೆ,
ಇದ್ದಾವೆ. ಹೌದು ಹೌದು ಹೌದು.
ಇದು
ಇಪ್ಪತ್ನಾಲ್ಕು ಸಿಸ್ಟಮ್ ಇದೆ, ಇಪ್ಪತ್ನಾಲ್ಕು ಕಾರ್ಡ್ಗಳಿದೆ. ಇನ್ನೊಂದು, ಈ ವ್ಯಾಟ್ಸಪ್ ವಿಚಾರದಲ್ಲಿ ತಪ್ಪು ತಿಳ್ಕೊಬೇಡಿ, ನಮಗೆ ಅನುಕೂಲ ಆಗೋದೆಲ್ಲ ನಮಗೆ ಗೊತ್ತು.
ಜಿ ಪೇ, ಫೋನ್ ಪೇ, ಆ ಪೇ, ಈ ಪೇ ಅಂತ ಇದ್ದಾವೆ.
ನಮ್ಗೆ ಅನಾನುಕೂಲ ಆಗೋದು ಮಾತ್ರ ವ್ಯಾಟ್ಸಪ್ಪಲ್ಲಿ ಗೊತ್ತಾಗಲ್ಲ.
ಇಲ್ಲ ಇಲ್ಲ ಸರ್, ಈಗ ನಾವು ಓದಿರೋರಾಗಿ ನಿಮಗೆ ತುಂಬಾ ಈಸಿ ತಿಳ್ಕೊಳಕ್ಕೆ.
ಅಲ್ಲ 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 ಸರ್ ಸರ್
ಇನ್ನು ಹಳ್ಳಿಗಳ ಕಡೆ ವಾಟ್ಸಪ್ ಅಂದ್ರೆ ಏನು ಅಂತ ಗೊತ್ತಿದೆ ಸರ್,
ಅಲ್ಲ
ಅಲ್ಲ ಮೇಡಮ್, ಈ ರೆಪ್ರೆಸೆಂಟೇಷನ್ನು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತು ಲಕ್ಷದಿಂದ ನಲವತ್ತು ಲಕ್ಷ ಆಗ್ತಾ ಇದ್ದಾಗ ವೈಯಕ್ತಿಕವಾಗಿ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಕೇಳ್ತೀನಿ, ಯಾಕೆ ಅಬ್ಜೆಕ್ಟ್ ಮಾಡಿಲ್ಲ?
ನೋಡಿದಾರೆ ಬಿಟ್ರೆ. ಹ್ಮ್
ಅಲ್ಲ, ಗೊತ್ತೇ ಇಲ್ಲಲ್ಲ, ಮಾಹಿತಿನೇ ಬಂದಿಲ್ಲಲ್ಲ.
ನಲವತ್ತು ಲಕ್ಷ ಲಿಮಿಟ್ ಅನ್ನೋದಿದೆ
ಅದನ್ನ ಯಾರು ಮಾಡಬೇಕು? ಅಧಿಕಾರಿಗಳು ಮಾಡ್ಬೇಕು, ಇವ್ರಿಗೆ ಗೊತ್ತೇ ಇಲ್ಲಲ್ಲ.
ಅಲ್ಲಲ್ಲ, ಇವಾಗ ನಾನು ವ್ಯಾಪಾರ ಮಾಡ್ತಾ ಇರ್ತೀನಿ ಸರ್, ನನಗೆ ಅರಿವೇ ಇರಲ್ಲ. ನೀವು ನಲ್ವತ್ತು ಲಕ್ಷ ಇಪ್ಪತ್ತು ಲಕ್ಷ ನೀವು ವಲಯ ಅಧಿಕಾರಿಗಳು, ನೀವು ಲಕ್ಷಾಂತರ ರೂಪಾಯಿ ಸಂಬಳ ತಗೋತಿರಲ್ಲ, ನೀವು ಪ್ರತಿ ತಿಂಗಳು ಬಂದು ಇಲ್ಲ ಒಂದು ಮೀಟಿಂಗ್ ಕರೆದು ಅಟ್ಲೀಸ್ಟ್ ಏನು ಗೊತ್ತಾ ಸರ್, ಜನಗಳಿಗೆ ತಿಳುವಳಿಕೆ ಬರಬೇಕು, ವ್ಯಾಪಾರಸ್ಥರು ತಿಳ್ಕೊ ತಿಳುವಳಿಕೆ ಬರಬೇಕು ಅಂದರೆ ನಿಮ್ಗೆ ಅರಿವು ಮೂಡಿಸ್ಬೇಕಾಯ್ತು,
ಇದು ಗೊತ್ತಾಗಿದೆ ಇವಾಗಲ್ಲ ಸರ್. ಈಗ ಏನ್ ಗೊತ್ತಾ ಸರ್, ಈಗ
ಮೇಡಮ್.
ವಿಚಾರ ತಿಳಿಸ್ಬೇಕಾಗಿತ್ತು, ಏನೋ ಮಾಡಬೇಕಾಗಿತ್ತು.
ಇದು ನೈಂಟಿ ಪರ್ಸೆಂಟ್ ಇಂಥವ್ರಿಗೆ ಸಾಲ್ವ್ ಆಗುತ್ತೆ. ಯಾರು ನಂದಿನಿಯಿಂದ ಹಾಲು ಬಿಸ್ಕೆಟ್ ಕೊಡಬಳ್ಳೆ ತೊಗೊಂಡು ಮಾರ್ತಾರೋ, ಯಾರು ದೊಡ್ಡ ದೊಡ್ಡ ಕಂಪನಿಗಳಿಂದ ಡಿಸ್ಟ್ರಿಬ್ಯೂಟ್ರಿಂದ ಬಿಲ್ ತೊಗೊಂಡು ಮಾಡ್ತಾರೋ, ಯಾರು ಡಿಸ್ಕೌಂಟ್ ತೊಗೊಂಡಿರ್ತಾರೋ, ಯಾರು ಇಪ್ಪತ್ತು ದಿನದ ನಂತರ ಪೇಮೆಂಟ್ ಮಾಡಿರ್ತಾರೋ ಅವ್ರಿಗೆಲ್ಲ ಸ್ವಲ್ಪ ತೊಂದರೆ ಇದೆ ಮಾಫಿ ಮಾಡಿಸಿಲ್ಲ ಅಂದರೆ.
ಹ್ಮ್ ಹ್ಮ್
ಯಾರು ಕ್ಯಾಶ್ ಕೊಟ್ಟು ತೊಗೊಂಡಿರ್ತಾರೋ, ಹಾಲನ್ನು ಇನ್ನೊಂದು ನಂದಿನಿ ಬೂತಿಂದ ತೊಗೊಂಡು ಮಾರಿರ್ತಾರೋ ಅವರೆಲ್ಲ ಎಸ್ಕೇಪ್ ಆಗಬಹುದು.
ಇದರಲ್ಲಿ ನೋಡಿ ಮೇಡಮ್ ಅವರೇ, ಇದು ಇದರಲ್ಲಿ ಏನಾಗಿದೆ ಅಂತ ಹೇಳಿದರೆ, ಕೆಲವು ಜಿ ಎಸ್ ಟಿ ಅಧಿಕಾರಿಗಳು, ಕೆಲವು ಕೆಲವು ಸಂಬಂಧಿತರು, ಈ ಏಜೆಂಟ್ಸ್ಗಳು, ಏಜೆಂಟ್ರು, ಈಗ ಏಜೆಂಟ್ಗಳ ಧಾವಳಿ ಶುರುವಾಗಿದೆ. ಈಗ ಏನಂತ ಗೊತ್ತಾ, ನಾನು ಸರಿ ಮಾಡಿಸ್ತೀನಿ, ನನ್ನವರೊಬ್ಬರು ಸಿ ಎ ಇದ್ದಾರೆ, ಅದು ಮಾಡಿಬಿಟ್ಟು ನಿಮ್ಗೆ ಇಷ್ಟು ಕಡಿಮೆ ಮಾಡಿಸ್ತೀನಿ, ಇಷ್ಟು ತಗೊಬಂದು ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಯಾರೋ ಒಬ್ಬರು ತಂದು ಕೊಟ್ಟು ಬಸವೇಶ್ವರ ನಗರದಲ್ಲಿ ತಂದು ಕೊಟ್ಟು ಹೋಗಿದ್ದಾರಂತೆ, ಟಿ ವಿಯಲ್ಲಿ ಬಂದಿದ್ದೆ ಸಹಿ, ಅವರು
ಈ ನೋಟಿಸಸ್ಗೆ
ಸರ್, ಈಗ ಕೊನೆದಾಗಿ ಈ ಡಿಜಿಟಲ್ ಇಂಡಿಯಾ ಅಂತೀರಲ್ಲ,
ಅದನ್ನು ವಾಪಸ್ ಕೊಟ್ಟಿದ್ದಾರೆ. ಇದು ಇದೇನಾಗಿದೆ ಅಂದ್ರೆ ಲಂಚಾವತಾರಕ್ಕೆ, ಭ್ರಷ್ಟಾಚಾರಕ್ಕೆ
ಮೇಡಮ್ ಒಂದು ಒಂದು ಅಲ್ಲಲ್ಲ,
ಡಿಜಿಟಲ್ ಇಂಡಿಯಾ ಫ್ಲಾಪ್ ಆಗುತ್ತಾ?
ಅವಕಾಶ ಮಾಡಿಕೊಟ್ಟಂಗಿದೆ.
ಒಂದೇ ಒಂದು ಮಾಹಿತಿ ಜನರಿಗೆ ಕೊಟ್ಬಿಡ್ತೀನಿ. ಯಾವುದೇ ಕಾರಣಕ್ಕೂ ದುಡ್ಡು ಕೊಟ್ಟು ಜಿ ಎಸ್ ಟಿ ವ್ಯವಸ್ಥೆಯಲ್ಲಿ ಟ್ಯಾಕ್ಸ್ ಕಡಿಮೆ ಮಾಡಿಸೋಕ್ಕೆ ಸಾಧ್ಯನೇ ಇಲ್ಲ,
ಇದು ಇದು important, very important, very
ನಂಬಬೇಡಿ ಅಂತ, ನಂಬಬೇಡಿ ಅಂತನಾ?
ಸಾಧ್ಯನೇ ಇಲ್ಲ.
very important.
ಇವತ್ತು ತಪ್ಪಿಸ್ಕೋಬೋದು. ಏಳು ವರ್ಷ ಮುನ್ನೂರ ಅರವತ್ನಾಲ್ಕು ದಿನ ಇಪ್ಪತ್ತ್ಮೂರು ಗಂಟೆಯಲ್ಲಿ ನೋಟಿಸ್ ಬಂದರೆ.